tula rashi 2025 ಹೇಗಿದೆ? ಶಿಕ್ಷಣದಲ್ಲಿ ಹೇಗಿದೆ? ಆರೋಗ್ಯದಲ್ಲಿ ಹೇಗಿದೆ? ವ್ಯಾಪಾರ, ವೃತ್ತಿ, ಹಾಗೆ ಹಣಕಾಸು, ಪ್ರೀತಿ, ಮದುವೆ, ವೈವಾಹಿಕ ಜೀವನ ಹಾಗೂ ಮನೆ ವಿಷಯ, ಆಸ್ತಿ, ವಾಹನ ಸೇರಿದಂತೆ ಅವ್ರ ಜೀವನದಲ್ಲಿ ಏನೆಲ್ಲ ಅಂಶ ನಡೀತದೆ 2025 ಅಂತ ನೋಡೋಣವಾ? ಎಲ್ರಿಗೂ ತುಂಬ ಕುತೂಹಲ ಇದೆ ಅಲ್ವಾ ತುಲಾರಾಶಿಯವ್ರಿಗೆ? ಆ್ಯಕ್ಚುಲಿ ತುಲಾರಾಶಿಯವ್ರದ್ದು 2025 ಅದ್ಭುತವಾದ ಜಾತಕ. ಈಗ ಅವ್ರದ್ದು ಮೊದಲನೇದಾಗಿ ಕುಟುಂಬ ಜೀವನ ಹೇಗಿದೆ? ಕುಟುಂಬ ವ್ಯವಹಾರಗಳ ವಿಷಯದಲ್ಲಿ tula rashi bhavishya 2025 ಪ್ರಕಾರ ಮೊದಲು ಕೆಲವು ತಿಂಗಳು ಸ್ವಲ್ಪ ಅನುಕೂಲ ಇಲ್ಲ ಅಷ್ಟೇ. ಆದರೆ ವರ್ಷದ ಮೊದಲ ಕೆಲವು ತಿಂಗಳಲ್ಲಿ ವಿಶೇಷವಾಗಿ ಮಾರ್ಚ್ನಲ್ಲಿ ಶನಿಯು 10ನೇ ಮನೆಯಿಂದ 2ನೇ ಮನೆಗೆ ಬರ್ತಾರೆ. ಈ ಅಂಶ ಕುಟುಂಬದಲ್ಲಿ ಸ್ವಲ್ಪ ಕ್ಲ್ಯಾಶಸ್ ಉಂಟು ಮಾಡ್ತದೆ, ಘರ್ಷಣೆ. ನಿಮ್ಮ ಸಂಭಾಷಣೆ ಶೈಲಿ ಸ್ವಲ್ಪ ಒರಟು ಮಕ್ಕಳೇ ತುಲಾರಾಶಿಯವರೇ. ನಿಮ್ಮ ಕುಟುಂಬದ ಸದಸ್ಯರು ನಿಮ್ಮ ಮಾತುಗಳನ್ನು ಇಷ್ಟನೇ ಪಡಲ್ಲ. ನಿಮ್ಮ ಮಾತುಗಳು ಇತರರಿಗೆ ವಿಭಿನ್ನ ಅರ್ಥವನ್ನು ನೀಡ್ತವೆ. ಆದ್ದರಿಂದ ಮಾರ್ಚ್ವರೆಗೆ ಸ್ವಲ್ಪ ಕಡಿಮೆ ಮಾತಾಡಿದರೆ ಒಳ್ಳೆಯದಪ್ಪ. ಕೆಲಸದ ಬಗ್ಗೆ ಮಾತನಾಡೋದು ಒಳ್ಳೆಯದು ಮತ್ತು ಏನು ಮಾತಾಡಿದರೂ ಅದು ಗೌರವದಿಂದ ಇರಬೇಕು, ರೆಸ್ಪೆಕ್ಟಿಂದ ಇರಬೇಕು. 2ನೇ ಮನೆಯಿಂದ ಶನಿಯ ಪ್ರಭಾವ ಮಾರ್ಚ್ ತಿಂಗಳ ನಂತರ ಕೊನೆಗೊಳ್ತದೆ. ಇದು ನಂತರ ನಿಮ್ಮದು ಉತ್ತಮವಾದಂತಹ ಒಂದು ಜೀವನ ಶೈಲಿ, ಕುಟುಂಬದ ವಿಚಾರದಲ್ಲಿ ಹೊಂದಾಣಿಕೆ ಹಾಗೂ ಹೆಚ್ಚಿಗೆ ಗ್ರಾಫ್ ಮೇಲೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಕೌಟುಂಬಿಕ ವ್ಯವಹಾರಗಳಿಗೆ ಬಂದಾಗ ವರ್ಷದ ಬಹುಪಾಲು ಕಷ್ಟಗಳು ಇದ್ದಂತೆ ತೋರ್ತಾ ಇಲ್ಲ ನಿಮಗೆ. ಗುರುವು ವರ್ಷದ ಮೊದಲ ಕೆಲವು ತಿಂಗಳುಗಳಲ್ಲಿ 8ನೇ ಮನೆಯಲ್ಲಿದ್ದರೂ ಸಹ 9ನೇ ಮನೆಯಿಂದ ನಿಮಗೆ ಶುಭವನ್ನೇ ಕೊಡ್ತಾರೆ. ನಿಮ್ಮ ಕೌಟುಂಬಿಕ ವ್ಯವಹಾರಗಳೊಂದಿಗೆ ಯಾವುದೇ ಮಹತ್ವದ ಒಂದು ಸಮಸ್ಯೆ ಏನು ನಿಮಗೆ ಕಾಣಲ್ಲ. ಮೇ ಮಧ್ಯದ ನಂತರ ಗುರುಗ್ರಹದ ಸ್ಥಾನವು ತುಂಬ ಚೆನ್ನಾಗಿದೆ. ನಿಮ್ಮ ಎಲ್ಲ ಪ್ರಯತ್ನಗಳಲ್ಲಿ ಪ್ರಯೋಜನ, ಯಶಸ್ಸು ಸಿಗ್ತಾ ಹೋಗ್ತದೆ. ಕೌಟುಂಬಿಕ ವ್ಯವಹಾರಗಳಿಗೆ ಸಂಬಂಧಿಸಿದ ಯಾವುದೇ ಮಹತ್ವದ ಸಮಸ್ಯೆಗಳು ಕಂಡುಬರೋದಿಲ್ಲ ನಿಮ್ಮ ಜಾತಕದಲ್ಲಿ. ನೆಕ್ಸ್ಟು ತುಲಾರಾಶಿಯವರೇ, ನಿಮ್ಮ ಆರೋಗ್ಯದ ಸ್ಥಿತಿಗತಿ 2025ರಲ್ಲಿ ಹೇಗಿದೆ ನೋಡೋಣವಾ? ಆರೋಗ್ಯದ ದೃಷ್ಟಿಕೋನದಿಂದ 2025 ತುಲಾರಾಶಿಯವರಿಗೆ ಮಿಶ್ರ ಅದೃಷ್ಟವನ್ನು ತರ್ತದೆ. ಆದಾಗ್ಯೂ ಈ ವರ್ಷದ ಫಲಿತಾಂಶಗಳು ಹೆಚ್ಚು ಉತ್ತಮವಾಗಿರುವಂತಹ ಸಾಧ್ಯತೆ ಕಂಡು ಬರ್ತಾ ಇದೆ. ಗುರು ವರ್ಷದ ಆರಂಭದಿಂದ ಮೇ ಮಧ್ಯದವರೆಗೆ ನಿಮ್ಮ ಮನೆಯಲ್ಲೇ ನೋಡ್ತಾ ಇರ್ತಾರೆ.
ನಿಮ್ಮ ತೋಳುಗಳು, ಸೊಂಟ ಅಥವಾ ಹೊಟ್ಟೆಗೆ ಸಂಬಂಧಿಸಿದಂತಹ ಸಮಸ್ಯೆಗಳನ್ನು ಸ್ವಲ್ಪ ಬರ್ತದೆ. ಜೊತೆಗೆ ಮಾರ್ಚ್ ತಿಂಗಳಲ್ಲಿ ಶನಿ ಸಂಚಾರದಿಂದ ಬಾಯಿ ಹಾಗೆ ಹೊಟ್ಟೆಗೆ ಸಂಬಂಧಿಸಿದಂಥ ಕೆಲವು ಸಣ್ಣ ಪುಟ್ಟ ತೊಂದರೆಗಳು ಉಂಟಾಗ್ತದೆ. ಶನಿ ನಂತರ ಮಹೋತ್ತರವಾದಂತಹ ಸ್ಥಾನವನ್ನು ಪಡೀತಾರೆ. tula rashi 2025ರ ಪ್ರಕಾರ ಮೇ ಮಧ್ಯದ ನಂತರ ಗುರು ಒಳ್ಳೆ ಪಾಸಿಟಿವ್ ಫಲಿತಾಂಶ, ಧನಾತ್ಮಕ ಫಲಿತಾಂಶವನ್ನು ನೀಡ್ತಾರೆ. ಆದಾಗ್ಯೂ ಇದೆಲ್ಲರ ಮಧ್ಯದಲ್ಲಿ ಮೇ ತಿಂಗಳಿನಿಂದ ರಾಹು ಸಂಕ್ರಮಣವು ಕೆಲವು ಅಜೀರ್ಣ ಸಮಸ್ಯೆ, ನಿಮಗೆ ಇಂಡೈಜೆಷನ್ ಪ್ರಾಬ್ಲಮ್ ಲೈಟಾಗಿ ಆಗ್ತಾ ಇರ್ತದೆ. ವರ್ಷದ ಮೊದಲ ಕೆಲವು ತಿಂಗಳಲ್ಲಿ ನಿಮ್ಮ ಆರೋಗ್ಯಕ್ಕೆ ನೀವು ಹೆಚ್ಚಿಗೆ ಆದ್ಯತೆ ನೀಡಬೇಕು, ಇಂಪಾರ್ಟೆನ್ಸ್ ನೀಡಬೇಕು. ನಂತರ ಫಲಿತಾಂಶಗಳು ಒಂಥರ ಸ್ಥಿರವಾಗಿ ಉತ್ತಮವಾಗಿ ಹೋಗ್ತಾ ಹೋಗ್ತವೆ. ಸಣ್ಣ ಸಮಸ್ಯೆಗಳು ಮಾತ್ರ ಇರ್ತವೆ, ಮುನ್ನೆಚ್ಚರಿಕೆಯನ್ನು ತೆಗೆದುಕೋಬೇಕು. ಉತ್ತಮ ಆರೋಗ್ಯವನ್ನು ಬಿಲ್ಡ್ ಮಾಡಲಿಕ್ಕೆ ನೀವು ಯೋಗ, ಧ್ಯಾನ, ಮೆಡಿಟೇಷನ್ ಈ ಥರ ಎಲ್ಲವುಗಳನ್ನು ಪಾಲಿಸಿದರೆ ಚೆನ್ನಾಗಿರುತ್ತೆ. ದ್ವಿತೀಯಾರ್ಧದಲ್ಲಿ ನಿಮ್ಮ ಫಲಿತಾಂಶ, ನಿಮ್ಮ ಆರೋಗ್ಯ ಜೀವನ, ನಿಮ್ಮ ಎಲ್ಲ ಜೀವನ ಕೂಡ ಅದೃಷ್ಟವಾಗಿದೆ, ಉತ್ತಮವಾಗಿದೆ. 2025 ನಿಮ್ಮ ಪ್ರೀತಿ ಪ್ರಣಯದ ವಿಚಾರ ಹೇಗಿದೆ ನೋಡೋಣವಾ? 2025 ನಿಮಗೆ ಪ್ರೀತಿ ಒಂದು ಸಂಬಂಧದ ವಿಚಾರ ಸ್ವಲ್ಪ ಮಿಶ್ರ ಫಲ ಅಂತ ಕಂಡುಬರ್ತದೆ. ಕೆಲವು ಸಂದರ್ಭಗಳಲ್ಲಿ ಫಲಿತಾಂಶ ಸ್ವಲ್ಪ ದುರ್ಬಲ ಕೂಡ ಆಗ್ತದೆ, ಕೆಟ್ಟ ಪರಿಸ್ಥಿತಿನೂ ಬರ್ತದೆ ಸ್ವಲ್ಪ ಸ್ವಲ್ಪ. ಶನಿ ವರ್ಷದ ಆರಂಭದಿಂದ ಮಾರ್ಚ್ ತಿಂಗಳವರೆಗೆ 5ನೇ ಮನೆಯ ಮೇಲೆ ಪ್ರಭಾವ ಬೀರ್ತಾರೆ. ಶನಿಯು ತನ್ನದೇ ಆದ ರಾಶಿಯಲ್ಲಿ ಇದ್ರೂ ಕೂಡ ಶನಿ ಮಂದಗ್ರಹ ಆಗಿರೋದ್ರಿಂದ 5ನೇ ಮನೆಯಲ್ಲಿ ಪ್ರೇಮ ಸಂಬಂಧದಲ್ಲಿ ಒಂದು ಸ್ವಲ್ಪ ನೀರಸ ಭಾವನೆ, ಅಂದರೆ ಬೇಸರದ ಭಾವನೆಯನ್ನು ವ್ಯಕ್ತಪಡಿಸ್ತದೆ. ನಿಮ್ಮ ಪ್ರಣಯ ಜೀವನ ಸ್ವಲ್ಪ ಆನಂದವಾಗಿಲ್ಲ, ಹೆಚ್ಚು ಆನಂದಕರವಾಗಿಲ್ಲ ಅಂತ ಸೂಚಿಸ್ತದೆ. ಸಂಬಂಧದಲ್ಲಿ ಸ್ವಲ್ಪ ಪ್ರೆಷರ್, ಒತ್ತಡ. ಆದ್ದರಿಂದ ಪ್ರೀತಿ ಮೇಲೆ ನೀವು ಕೇಂದ್ರ ಮಾಡಬೇಕು. ಕಾನ್ಸಂಟ್ರೇಷನ್ ಮಾಡೋದ್ರ ಬದಲು ನೀವು ಪರಸ್ಪರರ ನ್ಯೂನತೆಗಳನ್ನು ಒಬ್ರಿಗೊಬ್ರು ಮಾತಾಡಿ ಬಗೆಹರಿಸ್ಕೊಂಡು ನಂತರ ನೀವು ಚೆನ್ನಾಗಿರ್ಬೋದು. ಮಾರ್ಚ್ ನಂತರ 5ನೇ ಮನೆಯ ಮೇಲೆ ಶನಿಯ ಪ್ರಭಾವ ಕಡಿಮೆ ಆಗ್ತದೆ. ಆದ್ದರಿಂದ ಹಳೆಯ ತಪ್ಪುಗಳು, ತಪ್ಪು ಸಂವಹನಗಳು ಹಾಗೂ ಸಮಸ್ಯೆಗಳು ನಿವಾರಣೆವಾಗ್ತವೆ. ಆದರೆ ಮೇ ನಂತರ ರಾಹು 5ನೇ ಮನೆಗೆ ಪ್ರವೇಶ ಮಾಡಿದಾಗ ಕೆಲವು ತಪ್ಪು ಸಂವಹನಗಳು, ಕಿರಿಕಿರಿಗಳು ಪ್ರಾರಂಭವಾಗ್ತವೆ. ಇದೆಲ್ಲದರ ಮಧ್ಯೆ ನೀವು ಬೆಳ್ಳಿ ಕಿರಣ ಅಂತ ಹೇಳಬೇಕಂತಂದರೆ ಮಧ್ಯದ ನಂತರ ಗುರುಗ್ರಹದ ಪ್ರಭಾವವು 5ನೇ ಮನೆಯ ಮೇಲೆ ಹೆಚ್ಚಿಗೆ ಫೋಕಸ್ ಆಗ್ತಾ ಇರುತ್ತೆ. ಇದರರ್ಥ ನೀವು ಈ ವರ್ಷದ ಆರಂಭದಿಂದ ಮಾರ್ಚ್ ತಿಂಗಳವರೆಗಿನ ಅವಧಿ ಸ್ವಲ್ಪ ಕಷ್ಟಕರವಾಗ್ತದೆ. ಮಾರ್ಚಿಂದ ಮೇ ಅನುಕೂಲಕರವಾದಂತಹ ಒಂದು ಸಮಯವಾಗಿದೆ. ಪ್ರೇಮ ವ್ಯವಹಾರಗಳ ವಿಷಯದಲ್ಲಿ ಮೇ ನಂತರದ ಅವಧಿ ಸ್ವಲ್ಪ ಮಿಶ್ರ ಫಲಿತಾಂಶವನ್ನು ಸೂಚಿಸ್ತದೆ. ಅಂದರೆ ಕೆಲವು ಸಮಸ್ಯೆಗಳು ಕಾಣಿಸ್ಕೋಬಹುದು, ಅಂತಿಮವಾಗಿ ಅವು ಬಗೆಹರಿಸಲ್ಪಡ್ತವೆ. ಮಾರ್ಚಿಂದ ಮೇ ಒಂದು ಅನುಕೂಲಕರವಾದಂತಹ ಸಮಯ. ಪ್ರೇಮ ವ್ಯವಹಾರಗಳ ವಿಷಯದಲ್ಲಿ ಮೇ ನಂತರ ಸ್ವಲ್ಪ ಮಿಶ್ರ ಫಲಿತಾಂಶ ಕಾಣಬಹುದು. ಇನ್ನು ನಿಮ್ಮ ವೃತ್ತಿ ಜೀವನ, ತುಲಾರಾಶಿಯವರ 2025 ವೃತ್ತಿ ಜೀವನ ಹೇಗಿದೆ ನೋಡೋಣವಾ? ತುಲಾರಾಶಿಯಲ್ಲಿ ಜನಿಸಿದವ್ರಿಗೆ ವೃತ್ತಿ ಪ್ರಕಾರ 2025 ಗಮನಾರ್ಹವಾಗಿ ಉತ್ತಮವಾದಂಥ ಒಂದು ವರ್ಷ ಅಂತಲೇ ಹೇಳ್ಬೋದು. ಈ ವರ್ಷ ಹಿಂದಿನ ವರ್ಷವನ್ನು ಕೂಡ ತುಂಬ ಹಿಂದಿನ ಮೀರಿಸ್ತದೆ ಅಂತ ಹೇಳ್ತಾರೆ. ಯಾಕಂದರೆ ಅದಕ್ಕಿಂತ ನೀವು ಉತ್ತಮ ಫಲಿತಾಂಶ ಪಡಿತೀರಾ. ನಿಮ್ಮ ಕೆಲಸವನ್ನು ಬದಲಾಯಿಸಲು ನೀವೇನಾದರೂ ಪ್ರಯತ್ನ ಮಾಡಿದರೆ ಮಾರ್ಚ್ ನಂತರ ಬದಲಾವಣೆ ಮಾಡೋದು ತುಂಬ ಒಳ್ಳೇದ್ರಿ. ಆದಾಗ್ಯೂ ಸಾಧ್ಯವಾದರೆ ಮೇ ಮಧ್ಯದ ನಂತರ ಬದಲಾವಣೆಗಳನ್ನು ಮಾಡಲು ಸಲಹೆ ನೀಡ್ತೀವಿ. ಯಾಕಪ್ಪ ಅಂತಂದರೆ ಈ ಬದಲಾವಣೆಗಳು ಇನ್ನೂ ಹೆಚ್ಚು ಫಲಿತಾಂಶಗಳನ್ನು ತರ್ತವೆ, ಅದೃಷ್ಟವನ್ನು ತರ್ತವೆ. ಅಂದರೆ ವರ್ಷದ ಮೊದಲ ಕೆಲವು ತಿಂಗಳುಗಳಲ್ಲಿ ನಿರ್ದಿಷ್ಟವಾಗಿ ಜನವರಿಯಿಂದ ಮಾರ್ಚ್ನವರೆಗೆ ಕೆಲಸದಲ್ಲಿ ಸ್ವಲ್ಪ ವಿಳಂಬವಾಗ್ಬೋದು. ನಿಮ್ಮ ಸಹೋದ್ಯೋಗಿಗಳು ಹಾಗೂ ಸ್ಪರ್ಧಿಗಳು ನಿಮಗೆ ಸ್ವಲ್ಪ ತೊಂದರೆ ನೀಡಲಿಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ. ಮಾರ್ಚ್ ಅಂತ್ಯದ ವೇಳೆಗೆ ನೀವು ಅಂತಿಮವಾಗಿ ಸೂಕ್ತ ಫಲಿತಾಂಶವನ್ನು ಪಡಿತೀರಾ. tula rashi bhavishya 2025 ಪ್ರಕಾರ ರೂಪಾಂತರದ ವಿಷಯಗಳಲ್ಲಿ ಅಂತಂದರೆ ಟ್ರಾನ್ಸ್ಫಾರ್ಮೇಷನ್ ಮೇ ಮಧ್ಯದ ನಂತರ ನಿಮ್ಮ ಅವಧಿ ತುಂಬ ಚೆನ್ನಾಗಿದೆ, ಒಳ್ಳೆ ಫಲಿತಾಂಶ. ಅಂತಹ ಸಂದರ್ಭದಲ್ಲಿ ಉದ್ಯೋಗದ ವಿಷಯದಲ್ಲಿ 2025 ಒಳ್ಳೆಯದಾಗಿದೆ ಅಂತ ಊಹಿಸ್ಬೋದು. ವರ್ಷದ ಮೊದಲಾರ್ಧ ಸ್ವಲ್ಪ ನಿರಾಶಾದಾಯಕ ಆಗಿದ್ದರೂ ದ್ವಿತೀಯಾರ್ಧ ಅತ್ಯುತ್ತಮ ಫಲಿತಾಂಶವನ್ನು ಪಡೆಯೋದು, ಪ್ರಗತಿ, ಬಡ್ತಿ, ಉದ್ಯೋಗ ಬದಲಾವಣೆ ಇವೆಲ್ಲ ತುಲನಾತ್ಮಕವಾಗಿ ಒಂದು ಉತ್ತಮವಾದಂಥ ಆಗಿದೆ ಅಂತ ಸೂಚಿಸ್ತದೆ. ಇನ್ನು ತುಲಾರಾಶಿ ಹಣಕಾಸು ವಿಷಯ ಹೇಗಿದೆ? ಎಲ್ರಿಗೂ ಫೈನಾನ್ಸ್ ಇಂಪಾರ್ಟೆಂಟ್ ಅಲ್ವಾ? ಆರ್ಥಿಕ ಪರಿಸ್ಥಿತಿ ತುಲಾರಾಶಿಯವ್ರ ಜನಿಸಿದವ್ರಿಗೆ ತಮ್ಮ ಲಾಭದ ಮನೆಯ ಅಧಿಪತಿಯಾದ ಸೂರ್ಯ ವರ್ಷ ಪೂರ್ತಿ ಅನಿಯಮಿತ ಫಲಿತಾಂಶಗಳನ್ನು ನೀಡ್ತಾ ಹೋಗ್ತಾರೆ. ಕೆಲವು ತಿಂಗಳುಗಳು ಬಲವಾಗಿವೆ, ಅಂದರೆ ತುಂಬ ಚೆನ್ನಾಗಿವೆ. ಸ್ವಲ್ಪ ತಿಂಗಳುಗಳು ದುರ್ಬಲವಾಗಿವೆ. ಸಂಪತ್ತಿನ ಮನೆಯ ಅಧಿಪತಿಯಾದಂತಹ ಮಂಗಳನ ಸುತ್ತಲಿನ ಪರಿಸ್ಥಿತಿಗಳು ಕೂಡ ಈ ಥರ ನಿಮಗೆ ಮಾಡ್ತವೆ. ಹೀಗಾಗಿ ಎರಡು ಗ್ರಹಗಳ ಆಧಾರದ ಮೇಲೆ ಹಣದ ಸಮಸ್ಯೆಗಳ ವಿಷಯದಲ್ಲಿ ಈ ವರ್ಷ ಸ್ವಲ್ಪ ತೊಂದರೆ ಆಗ್ಬೋದು. ಅದೇನೇ ಇದ್ದರೂ ಮೇ ಮಧ್ಯದಿಂದ ಹಣದ ಸೂಚಕವಾದಂತಹ ಗುರು ಹೆಚ್ಚು ಅನುಕೂಲವನ್ನು ತಂದುಕೊಡ್ತಾರೆ. ಸ್ವಾಭಾವಿಕವಾಗಿ ನಿಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಇದು ಬಲಪಡಿಸ್ತಾರೆ ಗುರುಗಳು. ಆದರೆ ಹಣದ ಮನೆಯ ಮೇಲೆ ಗುರುವಿನ ಪ್ರಭಾವ ಮೇ ಮಧ್ಯದ ಮೊದಲು ಇರುತ್ತದೆ. ಅಂತೆಯೇ ಉಳಿತಾಯದ ಹಣದಲ್ಲಿ ಯಾವುದೇ ಸಮಸ್ಯೆ ಇಲ್ಲ, ನೀವು ಹಣವನ್ನು ಸೇವ್ ಮಾಡ್ಬೋದು. ಆದರೆ ಹೊಸ ಹಣವನ್ನು ಗಳಿಸಲಿಕ್ಕೆ ಸ್ವಲ್ಪ ಸವಾಲು ಅಂತ ಹೇಳ್ಬೋದು. 2025 ಆರ್ಥಿಕವಾಗಿ ಮಿಶ್ರ ವರ್ಷವಾಗಿದೆ. tula rashi 2025 ಪ್ರಕಾರ ವರ್ಷದ ಮೊದಲಾರ್ಧ ಸಾಧಾರಣ ಫಲಿತಾಂಶ ನೀಡುತ್ತಿದ್ದಂತೆ ವರ್ಷದ ದ್ವಿತೀಯಾರ್ಧ ಅತ್ಯುತ್ತಮ ಫಲಿತಾಂಶವನ್ನು ನೀಡುತ್ತದೆ. ತಪ್ಪಾದ ಸ್ಥಳದಲ್ಲಿ ನೀವು ಹೂಡಿಕೆ ಮಾಡಬೇಡಿ, ಇದರಿಂದ ನಿಮ್ಮ ಹಣವನ್ನು ಸುರಕ್ಷಿತವಾಗಿ ಇಟ್ಕೋಬೇಕು. ಜೊತೆಗೆ ಶನಿಯ ಅಂಶವು ಮಾರ್ಚ್ ನಂತರ ಹಣದ ಮನೆಯ ಮೇಲೆ ಪ್ರಭಾವ ಬೀರಲ್ಲ, ಅಂದರೆ ನಿಮ್ಮ ಹಣವು ಹೆಚ್ಚಾಗಿ ಸುರಕ್ಷಿತವಾಗಿ ಉಳಿಯುತ್ತದೆ. ಯಾವುದೇ ಅನಗತ್ಯ ಖರ್ಚು ಮಾಡಬೇಡಿ.
ಇವಾಗ ತುಲಾ ರಾಶಿ ಅವರಿಗೆ 2025ರಲ್ಲಿ ಅವರು ಜೀವನ ಚೆನ್ನಾಗಿರ್ಬೇಕಪ್ಪ ಅಂತಂದರೆ ಏನು ಪರಿಹಾರ ಮಾಡ್ಕೋಬೇಕು ಅಂತ ನೋಡೋಣವಾ? ನಿಮ್ಮ ಸಾಮರ್ಥ್ಯ ಏನೂ ಇಲ್ಲ ರೀ. ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಅಗತ್ಯವಿರುವ ನಿಮ್ಮ ಸಹಪಾಠಿ ಅಥವಾ ಸ್ನೇಹಿತರಿಗೆ, ಯಾರಾದರೂ ಕಷ್ಟದಲ್ಲಿರೋರಿಗೆ ನಿಮ್ಮ ಕೈಯಲ್ಲಾದಷ್ಟು ಸಹಾಯ ಮಾಡಿ. ಮತ್ತು ನೀವೇನಾದರೂ ಮದ್ಯ, ಮಾಂಸ ಹಾಗೂ ಅಶ್ಲೀಲತೆಗಳಿಂದ ಸ್ವಲ್ಪ ಅಂತರ ಕಾಪಾಡ್ಕೊಳ್ಳಿ ಈ ವರ್ಷ. ಯಾಕಂದರೆ ಹೇಳಿದ್ನಲ್ಲ ಆಗಲೇ, ಸ್ವಲ್ಪ ಅಜೀರ್ಣ ಸಮಸ್ಯೆ ಕೂಡ ಕಾಣ್ತಾ ಇದೆ. ಮತ್ತು ಪ್ರತಿ ತಿಂಗಳ ಮೂರನೇ ಗುರುವಾರ ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ದೇವಸ್ಥಾನಗಳಲ್ಲಿ ನೀವು ತುಪ್ಪ ಮತ್ತು ಆಲೂಗಡ್ಡೆಯನ್ನು ದಾನ ಮಾಡಿದರೆ ನಿಮ್ಮ ಜೀವನ ಸುಧಾರಿಸ್ತದೆ, ತುಂಬ ಚೆನ್ನಾಗಿರ್ತದೆ ಅಂತ ಕಂಡು ಬರ್ತಾ ಇದೆ. ವಿಡಿಯೋ ನೋಡೋಕ್ಕೆ ತುಂಬ thank you. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆಯಿತಾ? ಬಾಯ್ ಬಾಯ್.